Hi friends, welcome to my channel. Ekadashi, Kamika Ekadashi 21ನೇ ತಾರೀಕು ಸೋಮವಾರ 2025ರಂದು ಬಂದಿದೆ. ಕಾಮಿಕ ಏಕಾದಶಿ ಒಂದು ಪವಿತ್ರ ಏಕಾದಶಿ. ಅದರ ಮಹತ್ವ ಏನು, ಕಾಮಿಕ ಏಕಾದಶಿ ವ್ರತ ಪೂಜೆ ಹೇಗೆ ಅಂತ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹಾಗೆ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್, ಹೊಸ್ದಾಗಿ ಚಾನಲ್ ಶುರು ಮಾಡಿದ್ದೀನಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕಾಮಿಕ ಏಕಾದಶಿ ಅಂದರೆ ಒಂದು ಪವಿತ್ರ ಏಕಾದಶಿ ಅಂತ ಹೇಳ್ಬೋದು. ಇದು ವಿಷ್ಣುವಿನ ಅವತಾರವಾದ ಉಪೇಂದ್ರನನ್ನು ಪೂಜಿಸಲಾಗುತ್ತೆ ಈ ಏಕಾದಶಿಯಂದು. ಈ ಏಕಾದಶಿಯಂದು ಉಪವಾಸ ಮಾಡೋದ್ರಿಂದ ಹಿಂದಿನ ಜನ್ಮದ ಪಾಪ ಕರ್ಮಗಳು ಮತ್ತು ಈ ಜನ್ಮದಲ್ಲಿ ಕಾಡುವ ಹೊಸ ಕರ್ಮಗಳ ಅಡೆತಡೆಗಳು ದೂರ ಆಗುತ್ತೆ. ಈ ಪವಿತ್ರ ಏಕಾದಶಿ ವ್ರತದ ಫಲವು ಸಾವಿರಾರು ಗೋವುಗಳನ್ನು ದಾನ ಮಾಡುವುದರಿಂದ ಗಳಿಸಿದ ಪುಣ್ಯಕ್ಕೆ ಸಮಾನ ಆಗಿರುತ್ತೆ ಅಂತ ಎರಡೂ ಲೋಕಗಳಲ್ಲಿಯೂ ಶ್ರೇಷ್ಠವೆಂದು ತಿಳಿದು ಬಂದಿದೆ. ಈ ಏಕಾದಶಿಯು ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತೆ ಅನ್ನೋದು ನಮ್ಮ ಹಿಂದೂಗಳ ನಂಬಿಕೆ. ಇನ್ನು ಕಾಮಿಕ ಏಕಾದಶಿ ವ್ರತದ ಪೂಜಾ ವಿಧಾನ ಹೇಗೆ ನೋಡೋಣ. ಈ ಏಕಾದಶಿಯಂದು ಆಚರಿಸುವ ಉಪವಾಸವು ಎಲ್ಲ ಪಾಪಗಳು ಮತ್ತು ದುಃಖಗಳನ್ನು ನಾಶ ಮಾಡಿ ಸಮೃದ್ಧಿಯನ್ನು ಹೆಚ್ಚಿಸುತ್ತೆ. ಮತ್ತು ಇದನ್ನು ಮಾಡುವುದು ಹೇಗೆ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರ ಉಪವಾಸ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಬೇಕು. ಈ ಸಂಕಲ್ಪ ಮಾಡಿ ಮಾಡಿ ವಿಷ್ಣುವನ್ನು ಪೂಜೆ ಮಾಡಬೇಕು. ದೇವರಿಗೆ ಹಣ್ಣುಗಳು, ಹೂವುಗಳು ಮತ್ತು ಎಳ್ಳು, ಹಾಲು ಮತ್ತು ಪಂಚಾಮೃತವನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಬೇಕು. ಇನ್ನು ಉಪವಾಸದ ದಿನ ವಿಷ್ಣುವಿನ ಹೆಸರನ್ನು ಪಠಿಸ್ತಾ ಇರಬೇಕು ಮತ್ತು ಪ್ರಾರ್ಥನೆ ಮಾಡಬೇಕು. ಹಾಗೆ ವಿಷ್ಣು ಸಹಸ್ರನಾಮವನ್ನು ಓದ್ಬೋದು, ಹಾಗೆ ಕೇಳ್ಬೋದು. ಇನ್ನು ನೆಕ್ಸ್ಟ್ ದಿನ ದ್ವಾದಶಿಯಂದು ಬ್ರಾಹ್ಮಣರಿಗೆ ಆಹಾರ ಮತ್ತು ದಾನವನ್ನು ಅರ್ಪಿಸಿ ನಂತರ ನಾವೇ ಮಾಡಿದ ನಮ್ಮ ಸ್ವಂತ ಮನೆಯಲ್ಲಿ ಊಟವನ್ನು ಸೇವಿಸಬೇಕು. ಅಂದರೆ ಹೊರಗಡೆ ಎಲ್ಲೂ ಊಟ ಮಾಡಬಾರ್ದು, ಬೇರೆಯವ್ರ ಮನೆ ಮತ್ತು ಹೋಟೆಲ್ಗಳಲ್ಲಿ ಊಟ ಮಾಡಬಾರ್ದು ಅಂತ ಆಯಿತಾ. ಕಾಮಿಕ ಏಕಾದಶಿ ವ್ರತದ ಮಹತ್ವ ಏನು ಅಂತ ನೋಡೋಣ. ಕಾಮಿಕ ಏಕಾದಶಿ ಎಂದು ವಿಷ್ಣುವನ್ನು ಜಾಸ್ತಿ ಪೂಜೆ ಮಾಡ್ತಾರೆ ಮತ್ತು ಇದರಿಂದ ಪ್ರಯೋಜನ ಕೂಡ ಆಗುತ್ತೆ ಅಂತ ನಂಬಿಕೆ ಇದೆ. ಏನೆಲ್ಲ ಪ್ರಯೋಜನ ಅಂದರೆ, ಅಪೂರ್ಣ ಆಗಿರುವ ಕಾರ್ಯಗಳು ಈಡೇರ್ತವೆ. ಈ ದಿನ ವಿಷ್ಣುವನ್ನು ಪೂಜಿಸೋದ್ರಿಂದ ಭಕ್ತನಿಗೆ ಪ್ರಯೋಜನವಾಗುವುದಲ್ಲದೆ ಅವನ ಅಥವಾ ಅವಳ ಪೂರ್ವಜರ ಕಷ್ಟಗಳು ಸಹ ಕೊನೆಗೊಳ್ಳುತ್ತೆ ಅಂತ ನಂಬಿಕೆ. ಕಾಮಿಕ ಏಕಾದಶಿಯ ಸಂದರ್ಭದಲ್ಲಿ ಯಾತ್ರಾ ಸ್ಥಳಗಳಲ್ಲಿ ನದಿ, ಸರೋವರ ಅಥವಾ ಕೊಳದಲ್ಲಿ ಸ್ನಾನ ಮಾಡಿದರೆ ಅಶ್ವಮೇಧ ಯಾಗಕ್ಕೆ ಸಮಾನವಾದ ಫಲಗಳನ್ನು ಪಡೆಯಬಹುದು ಅಂತ ಅರ್ಥ. ಇನ್ನು ಶ್ರೀ ವಿಷ್ಣುವನ್ನು ಸಮಾಧಾನ ಪಡಿಸಲು ಬಯಸಿದರೆ ತುಳಸಿ ಎಲೆಗಳನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ವಿಷ್ಣುವು ಸಂತೋಷನಾಗುತ್ತಾರೆ ಎಂದು ನಂಬಿಕೆ. ಇನ್ನು ಕಾಮಿಕ ಏಕಾದಶಿ ವ್ರತ ಕತೆ. ಮಹಾಭಾರತದ ಅವಧಿಯಲ್ಲಿ ಧರ್ಮರಾಜ್ ಯುಧಿಷ್ಠಿರನು ಶ್ರೀಕೃಷ್ಣನಿಗೆ, ಓ ಕರ್ತನೆ, ದಯವಿಟ್ಟು ಕಾಮಿಕ ಏಕಾದಶಿಯ ಕತೆ ಮತ್ತು ಪ್ರಾಮುಖ್ಯತೆಯನ್ನು ನನಗೆ ತಿಳಿಸಿಕೊಡು ಅಂತ ಕೇಳಿದ್ರಂತೆ. ಶ್ರೀಕೃಷ್ಣನು ಹೇಳಿದರು, ಈ ಏಕಾದಶಿಯ ವೃತ್ತಾಂತವನ್ನು ಬ್ರಹ್ಮಾಜಿಯೇ ದೇವರ್ಷಿ ನಾರದರಿಗೆ ಹೇಳಿದರು, ಹಾಗಾಗಿ ನಾನು ನಿಮಗೆ ಹೇಳುತ್ತೇನೆ ಎಂದರಂತೆ. ಒಂದು ಕಾಲದಲ್ಲಿ ನಾರದರು ಬ್ರಹ್ಮರಿಂದ ಕಾಮಿಕ ಏಕಾದಶಿಯ ಕಥೆಯನ್ನು ಕೇಳುವ ಬಯಕೆಯನ್ನು ವ್ಯಕ್ತಪಡಿಸಿದರು. ಆಗ ಬ್ರಹ್ಮರು ಹೀಗೆ ಹೇಳಿದರು, ಓ ನಾರದರೇ, ಕಾಮಿಕ ಏಕಾದಶಿಯ ಕಥೆಯನ್ನು ವೇಗವಾಗಿ ಕೇಳುವುದರಿಂದ ವಾಜಪೇಯಿ ಯಾಗದ ಫಲಗಳು ಸಿಗುತ್ತವೆ. ಶಂಖ, ಚಕ್ರ ಮತ್ತು ಗದಾಧಾರಿ ವಿಷ್ಣುವನ್ನು ಈ ದಿನದಿಂದ ಪೂಜಿಸಬೇಕು ಅಂತ ಹೇಳಿದ್ರಂತೆ. ಇನ್ನು ಗಂಗಾ, ಕಾಶಿ, ನೈಮಿಷಾರಣ್ಯ ಮತ್ತು ಪುಷ್ಕರದಂತಹ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದರಿಂದ ಕೂಡ ತುಂಬ ಫಲಗಳು ಸಿಗುತ್ತೆ. ತನ್ನ ಪಾಪಗಳಿಗೆ ಹೆದರುವ ವ್ಯಕ್ತಿಯು ಕಾಮಿಕ ಏಕಾದಶಿ ಉಪವಾಸವನ್ನು ಮಾಡ್ಬೋದು. ಕಾಮಿಕ ಉಪವಾಸವನ್ನು ಆಚರಿಸುವ ಜನರು ಕೀಳು ಜೀವನದಲ್ಲಿ ಜನಿಸುವುದಿಲ್ಲ ಎಂದು ದೇವರು ಸ್ವತಃ ಹೇಳಿದ್ದಾನೆ. ಈ ಏಕಾದಶಿ ಉಪವಾಸದಂದು ವಿಷ್ಣುವಿಗೆ ತುಳಸಿ ಎಲೆಗಳನ್ನು ಅರ್ಪಿಸುವ ಯಾವುದೇ ವ್ಯಕ್ತಿಗೆ ಉತ್ತಮ ಫಲಿತಾಂಶಗಳು ಮತ್ತು ಅದೃಷ್ಟ ಸಿಗುತ್ತೆ ಅನ್ನೋದು ನಮ್ಮ ಹಿಂದೂಗಳ ನಂಬಿಕೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. Thank you, thank you so much.